ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಚುನಾವಣೆ ನಡೆಸುವಂಥದ್ದು, ಚುನಾವಣೆಗೆ ಬೇಕಾಗಿರ್ತಕ್ಕಂಥ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವಂಥದ್ದು ಚುನಾವಣಾ ಆಯೋಗದ ಕೆಲಸ ಅದು. ಹಾಗಾಗಿ ನಮ್ಮ ಸಂವಿಧಾನದಲ್ಲೂ ಮತ್ತು ಚುನಾವಣಾ ಆಯೋಗಕ್ಕಿರ್ತಕ್ಕಂಥ ಕಾಯ್ದೆಗಳಲ್ಲೂ ಕೂಡ ಅದನ್ನು ಸ್ಪಷ್ಟಪಡಿಸಿರೋ ರೀತಿಯಲ್ಲಿ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವಂಥ ಹೊಣೆಗಾರಿಕೆ ಚುನಾವಣಾ ಆಯೋಗಕ್ಕೆ ಇದೆ. ಅದು ಐವತ್ತ ಒಂದನೇ ಇಸುವಿಂದಲೂ ಕೂಡ ಸತತವಾಗಿ ಭಾರತದ ಚುನಾವಣಾ ಆಯೋಗ ಈ ಕೆಲಸವನ್ನು ಮಾಡ್ತಾ ಬಂದಿದೆ. ಲೋಕಸಭೆಗಾದರೆ ಮತ್ತು ರಾಜ್ಯ ವಿಧಾನಸಭೆಗಳಿಗಾದರೆ ಕೇಂದ್ರ ಚುನಾವಣಾ ಆಯೋಗ ಕೆಲಸ ಮಾಡ್ತದೆ ಮತದಾರರ ಪಟ್ಟಿಯನ್ನು ತಯಾರು ಮಾಡುವಂಥದ್ದು. ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಿಗಾದರೆ ಮತದಾರರ ಪಟ್ಟಿಯನ್ನು ತಯಾರು ಮಾಡೋ ಕೆಲಸನ ರಾಜ್ಯ ಚುನಾವಣಾ ಅಧಿಕಾರಿಗಳು ಆ ಕೆಲಸವನ್ನು ಮಾಡ್ತಾರೆ. ಸೊ ಇದು ನಡ್ಕೊಂಡು ಬಂದಿರತಕ್ಕಂಥ ಇದು. ಹೀಗಾಗಿ ಈ ರೀತಿ ಚುನಾವಣೆಗಳನ್ನು ನಡೆಸುವಾಗ ಮತದಾರರ ಪಟ್ಟಿಯನ್ನು ತಯಾರು ಮಾಡುವಂಥದ್ದು ಪ್ರತಿ ವರ್ಷ ನಡೆಯುತ್ತೆ. ಈ ಪ್ರತಿ ವರ್ಷ ಕೂಡ ನಡೆಯುವಾಗ ಚುನಾವಣಾ ಆಯೋಗ ಕೆಲಸ ಮಾಡ್ತದೆ. ಪ್ರತಿ ವರ್ಷ ನಡೆಯುವಂಥ ಸಂದರ್ಭದಲ್ಲಿ ಏನು ನಡೆಯುತ್ತೆ? ಸಾಮಾನ್ಯವಾಗಿ ಮತದಾರರ ಪಟ್ಟಿಯಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಹೊಸ ಹೆಸರುಗಳನ್ನು ಸೇರಿಸೋದು. ಯಾರು ಹದಿನೆಂಟು ವರ್ಷ ತುಂಬುತ್ತಾರೆ ಆ ಥರದವ್ರ ಹೆಸರುಗಳನ್ನೆಲ್ಲ ಸೇರಿಸ್ತಾ ಹೋಗೋದು. ಯಾರಾದರೂ ತೀರ್ಕೊಂಡಿದ್ರೆ, ತೀರ್ಕೊಂಡಿದ್ದಾರೆ ಅನ್ನೋಂಥ ಕಾರಣಕ್ಕಾಗಿ, ನಿಧನರಾಗಿದ್ದಾರೆ ಅನ್ನೋಂಥ ಕಾರಣಕ್ಕಾಗಿ ಅವರ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ತೆಗೆಯೋದು. ಅಥವಾ ವಲಸೆ ಹೋಗಿದ್ರೆ, ಆ ಊರಲ್ಲಿ ವಾಸ ಮಾಡ್ತಿಲ್ಲದೆ ಇದ್ದರೆ, ಅಥವಾ ನಿರ್ದಿಷ್ಟ ಒಂದು ಜಾಗದಲ್ಲಿ ಅವ್ರು ಇಲ್ಲ ಅನ್ನುವಂಥದ್ದು ಗೊತ್ತಾದರೆ, ಬೇರೆ ಕಡೆ ಹೋಗಿ ಅಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತ ಆದರೆ ಅಂಥ ಸಂದರ್ಭಗಳಲ್ಲಿ ಅವರ ಹೆಸರುಗಳನ್ನು ತೆಗೆದುಹಾಕೋದು. ಈ ಕೆಲಸಗಳನ್ನು ನಿರಂತರವಾಗಿ ಭಾರತದ ಚುನಾವಣಾ ಆಯೋಗ ಮತ್ತು ಕೆಳ ರಾಜ್ಯದ ಚುನಾವಣಾ ಆಯೋಗಗಳು ಕೂಡ ಕೆಲಸವನ್ನು ಮಾಡ್ತಾನೆ ಬಂದಿದ್ದಾವೆ. ಇದು ನಿರಂತರವಾಗಿ ಪ್ರತಿ ವರ್ಷ ನಡೀತಕ್ಕಂಥ ಕ್ರಿಯೆ ಇದು, ಇದೇನು ಹೊಸ ವಿಚಾರ ಅಲ್ಲ. ಹೀಗಾಗಿ ಈಗ ಎಸ್ ಐ ಆರ್ ಅಂತೇಳಿ ಮಾಡುವಾಗ ಭಾರತದ ಚುನಾವಣಾ ಆಯೋಗ ಅವರ ಕೈಪಿಡಿಯಲ್ಲಿ ಹೇಳ್ಕೊಂಡಿರುವಂಥ ರೀತಿ ಒಳಗಡೆಯಲ್ಲಿ ಒಂದು ಚು ಮತದಾರರ ಪಟ್ಟಿಯನ್ನು ಕ್ಲೀನ್ ಮಾಡಬೇಕು. ನಾವು ಕ್ಲೀನ್ ಮಾಡಬೇಕು ಅಂತಂದರೆ ಯಾರೆಲ್ಲ ಮತದಾರರು ಅರ್ಹ ಮತದಾರರಿದ್ದಾರೋ ಅವರೆಲ್ಲರೂ ಕೂಡ ಮತದಾರರ ಪಟ್ಟಿಗೆ ಬರಬೇಕು. ಅಂದರೆ ಇನ್ಕ್ಲೂಸಿವ್ ಆಗಿ ಇದನ್ನು ನಾವು ಮಾಡಬೇಕು ಅನ್ನುವಂಥ ಮಾತನ್ನು ಅವರು ಪದೇ ಪದೇ ಹೇಳಿದ್ದಾರೆ. ಅದರಲ್ಲಿ ಇನ್ಕ್ಲೂಸಿವ್ ಆಗಿರಬೇಕು, ಒಳಗೊಳ್ಳಬೇಕು ಎಲ್ಲರನ್ನೂ ಕೂಡ, ಯಾರೂ ಕೂಡ ಬಿಟ್ಟು ಹೋಗಬಾರದು ಮತದಾರರು ಅನ್ನೋ ಕಾರಣಕ್ಕಾಗಿ ನಾವು ಇದನ್ನು ಮಾಡ್ತಿದ್ದೀವಿ. ಎರಡನೇದು, ಅಕ್ರಮವಾಗಿ ಯಾರಾದರೂ ಇದ್ದರೆ ಆ ಥರದ ಹೆಸರುಗಳನ್ನು ತೆಗೆದುಹಾಕಬೇಕಾಗ್ತದೆ. ಈ ಥರದ ಮಾತುಗಳನ್ನ ಅವೆಲ್ಲವನ್ನು ಕೂಡ ಹೇಳ್ಕೊಂಡಿದ್ದಾರೆ. ಇದು ಸಾಮಾನ್ಯವಾಗಿ ಎಲ್ಲ ಕಾಲಕ್ಕೂ ಮಾಡುವಂಥ ಕೆಲಸಗಳೇ. ಮತದಾರರ ಪಟ್ಟಿಯಲ್ಲಿ ಆ ರೀತಿಯಲ್ಲಿ ಅಕ್ರಮವಾಗಿ ಸೇರಿಕೊಂಡಿದ್ರೆ ಅವರ ಹೆಸರುಗಳನ್ನ ತೆಗೆದುಹಾಕೋದಕ್ಕೆ ಸಾಧ್ಯತೆಗಳು ಯಾವಾಗಲೂ ಇದ್ದಾವೆ. ಎರಡಲ್ಲದೆ ಮೂರು ಬಾರಿ ಹೆಸರುಗಳಿದ್ದರೆ ಅದನ್ನು ತೆಗೆದುಹಾಕ್ಲಿಕ್ಕೆ ಅವಕಾಶಗಳಿದ್ದೇ ಇದ್ದಾವೆ. ಒಬ್ಬರೇ ಹೆಸರು ಹೆಸರಲ್ಲಿ ನಾಲ್ಕಾರು ಇದ್ದರೆ ಅದನ್ನು ತೆಗೆದುಹಾಕ್ಲಿಕ್ಕೆ ಅವಕಾಶಗಳಿದ್ದಾವೆ. ಅಥವಾ ಒಬ್ಬರ ಒಬ್ಬರೇ ಹೆಸರಲ್ಲಿ ಬೇರೆ ಬೇರೆ ತಂದೆ ತಾಯಿಗಳ ಹೆಸರುಗಳು ಹೆಸರುಗಳನ್ನು ಹೇಳಿ ಸೇರ್ಪಡೆ ಆಗಿದ್ರೆ ಅದು ಅದನ್ನು ತೆಗೆದುಹಾಕ್ಲಿಕ್ಕೆ ಅವಕಾಶಗಳಿದ್ದಾವೆ. ಹೀಗಾಗಿ ತಪ್ಪು ಎಂಟ್ರಿಗಳನ್ನು ತೆಗೆದುಹಾಕ್ಲಿಕ್ಕೆ, ಮತದಾರರ ಪಟ್ಟಿಯಲ್ಲಿ ಅದನ್ನು ಇಲ್ದಂಗೆ ಮಾಡಲಿಕ್ಕೆ ಈಗಾಗಲೇ ಚುನಾವಣಾ ಆಯೋಗಕ್ಕೆ ಎಲ್ಲ ಅವಕಾಶಗಳು ಇದ್ದಾವೆ, ಸಾಧ್ಯತೆಗಳು ಇದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಈಗ ಎಸ್ ಐ ಆರ್ ಅಂತೇಳಿ ಹೇಳುವಾಗ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಇದೊಂದು ಹೊಸದು. ಅದಕ್ಕೆ ಅವರು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಅಂತೇಳಿ ಕರೆದಿದ್ದಾರೆ. ಇದು ಪ್ರತಿ ವರ್ಷ ನಡೆಯುವಂಥ ರೀತಿಯ ಮತದಾರರ ಪಟ್ಟಿಯ ಪರಿಷ್ಕರಣೆ ಅಲ್ಲ, ವಿಶೇಷವಾದದ್ದು ಅಂತೇಳಿ ಹೇಳಿದ್ದಾರೆ. ವಿಶೇಷವಾದದ್ದು ಅಂತೇಳಿ ಹೇಳುವಾಗ ಅದಕ್ಕೆ ಅನುಸರಿಸ್ತಕ್ಕಂಥ ವಿಧಾನಗಳಿಗೆ ಸಂಬಂಧಪಟ್ಟು ಮತ್ತು ಯಾವ ಉದ್ದೇಶವನ್ನು ಇಟ್ಕೊಂಡು ಇದನ್ನು ಮಾಡ್ತಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅದು ವಿಶೇಷ ಅನ್ನೋದನ್ನು ನಾವು ಗಮನಿಸಬೇಕಾಗಿದೆ. ಈಗ ಒಂದು ಅವ್ರು ಏನು ಹೇಳಿದ್ದಾರೆ, ಈಗ ಬಿಹಾರದ ಒಳಗಡೆಯಲ್ಲಿ ಎಸ್ ಐ ಆರ್ ಅಂತೇಳಿ ಅವರು ನಡೆಸದ ಮೇಲೆ ಅಲ್ಲಿ ಕೆಲವು ಸಮಸ್ಯೆಗಳೇನು ಎದ್ದು ಬಂತು ಅವೆಲ್ಲ ವಿವರಗಳು ನೀವೆಲ್ಲ ಸಾಕಷ್ಟು ಗಮನಿಸಿರ್ತೀರಿ. ಆ ವಿಧಾನವನ್ನು ಏನು ಅನುಸರಿಸಿದ್ರು ಅವರು ಎಸ್ ಐ ಆರ್ ಅಂತೇಳಿ, ಅದರಲ್ಲಿ ಸುಮಾರು ಬಿಹಾರದ ಒಟ್ಟು ಅರ್ಹ ಮತದಾರರಲ್ಲಿ ಅರವತ್ತೈದು ಲಕ್ಷ ಮತದಾರರು ಹೊರಗಡೆಗುಳಿದ್ರು. ಅವ್ರನ್ನ ಕೈ ಬಿಡ್ಲಾಯ್ತು, ಅರವತ್ತೈದು ಲಕ್ಷ ಮತದಾರರನ್ನ ಕೈ ಬಿಡ್ಲಾಯ್ತು. ಆ ಕೈ ಬಿಟ್ಟಿರ್ತಕ್ಕಂಥ ವಿಧಾನ ಸರಿ ಇಲ್ಲ. ಅವರು ಮತದಾರರಿದ್ದಾರೆ, ಅರ್ಹ ಮತದಾರರಿದ್ದಾರೆ, ಮತ್ತು ಟಾರ್ಗೆಟ್ ಮಾಡಿ ಮತದಾರರ ಪಟ್ಟಿಯಿಂದ ಕೆಲವರನ್ನು ತೆಗೆದುಹಾಕಲಾಗಿದೆ. ಅಂದರೆ ಅವರ ಧರ್ಮವನ್ನು ಆಧರಿಸಿ ಮತ್ತು ಕೆಲವು ಸಮುದಾಯಗಳನ್ನು ಆಧರಿಸಿ ಟಾರ್ಗೆಟ್ ಮಾಡಿ ಅವರ ಹೆಸರುಗಳನ್ನು ತೆಗೆದುಹಾಕಲಾಗಿದೆ ಅನ್ನುವಂಥ ಪ್ರಶ್ನೆಗಳೆಲ್ಲ ಬಂದ ಮೇಲೆ ಹಲವಾರು ಜನ ಸುಪ್ರೀಂ ಕೋರ್ಟಿಗೆ ಹೋದರು. ಸುಪ್ರೀಂ ಕೋರ್ಟಲ್ಲಿ ಅದು ವಿಚಾರಣೆ ಈಗಲೂ ನಡೀತಾ ಇದೆ. ಸುಪ್ರೀಂ ಕೋರ್ಟಲ್ಲಿ ನಡೆದಂಥ ವಿಚಾರಣೆಗಳ ಆಧಾರದ ಒಳಗಡೆಯಲ್ಲಿ ಚುನಾವಣಾ ಆಯೋಗಕ್ಕೆ ಕೊಟ್ಟಂಥ ಆದೇಶದ ಆಧಾರವಾಗಿ ಅವರು ಈ ಎಸ್ ಐ ಆರ್ ಅಲ್ಲಿ ಸಲ್ಲಿಸಬೇಕಾಗಿದ್ದಂಥ ದಾಖಲೆಗಳೇನಿದ್ದಾವೆ, ಆ ದಾಖಲೆಗಳು ಹನ್ನೊಂದು ದಾಖಲೆಗಳು, ಅದಕ್ಕೆ ಒಂದನ್ನು ಸೇರ್ಪಡೆ ಮಾಡಿದ್ರು, ಆಧಾರ್ ಕಾರ್ಡನ್ನು. ಆಧಾರ್ ಕಾರ್ಡ್ ಸಮಸ್ಯೆ ಏನಂತಂದ್ರೆ, ಚುನಾವಣಾ ಆಯೋಗ ಅದನ್ನ ಹನ್ನೆರಡನೆಯ ದಾಖಲೆಯಾಗಿ ಸೇರಿಸುವಾಗ ಅವ್ರು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ, ಆಧಾರ್ ಕಾರ್ಡ್ ಅನ್ನೋದು ಕೇವಲ ಒಂದು ಐಡೆಂಟಿಟಿ ಪ್ರೂಫೇ ಹೊರತು ಅದು ಸಿಟಿಸನ್ಶಿಪ್ಗೆ ಆಧಾರ ಅಲ್ಲ ಅಂತೇಳಿ ಅವ್ರು ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಪೌರತ್ವಕ್ಕೆ ಆಧಾರ ಅಲ್ಲ ಅದು, ಅದೇನಿದ್ರು ಒಂದು ಐಡೆಂಟಿಟಿ ಪ್ರೂಫ್, ಗುರುತಿನ ಒಂದು ದಾಖಲೆ ಅಷ್ಟೇನೆ ಅದು ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಹೀಗಾಗಿ ಉಳಿದ ಹನ್ನೊಂದು ದಾಖಲೆಗಳು ಅದೇನು ಪೌರತ್ವಕ್ಕೆ ಆಧಾರ ದಾಖಲೆಗಳ ಅಂತಂದ್ರೆ ಅವು ಏನಲ್ಲ. ಹಾಗೆ ನೋಡಿದ್ರೆ ಹನ್ನೊಂದು ದಾಖಲೆಗಳಲ್ಲಿ ಎಲ್ಲವೂ ಪೌರತ್ವದ ದಾಖಲೆಗಳೇನಲ್ಲ. ಆದರೂ ಇದಕ್ಕೆ ಸಂಬಂಧಪಟ್ಟಂತೆ ಹಾಗೆ ಹೇಳಿದ್ದಾರೆ ಅವರು, ಅದನ್ನದನ್ನ ಗಮನಿಸ್ಬೇಕು ನಾವು. ಅದೆಲ್ಲ ಆ ರೀತಿ ಸೂಚನೆ ಕೊಟ್ಟ ಮೇಲೆ ಮತ್ತೆ ಪರಿಶೀಲನೆ ಮಾಡಿದ ಮೇಲೆ ಬಿಹಾರದ ಒಳಗಡೆಯಲ್ಲಿ ಅರವತ್ತೈದು ಲಕ್ಷ ಯಾವ ಮತದಾರರನ್ನು ತೆಗೆದುಹಾಕಿದ್ರು ಅದನ್ನ ಮತ್ತೆ ಪರಿಶೀಲನೆ ಮಾಡಿದಾಗ ಅದನ್ನು ನಲವತ್ತೇಳು ಲಕ್ಷ ಮತದಾರರನ್ನ ಒಟ್ಟಾರೆಯಾಗಿ ತೆಗೆದುಹಾಕಿದ್ದಾರೆ. ಈಗ ಅದರೊಳಗಡೆಯಲ್ಲಿ ಈ ನಲವತ್ತೇಳು ಲಕ್ಷ ಮತದಾರರನ್ನ ತೆಗೆದುಹಾಕಿದ್ದ ಆಧಾರದಲ್ಲಿ ಚುನಾವಣೆಗಳು ನಡೆದಿದ್ದಾವೆ. ಆ ವಿವರಗಳೆಲ್ಲ ನಾನು ಹೋಗೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ಅಂಶ ಏನಂತಂದ್ರೆ, ಈ ನಲವತ್ತೇಳು ಲಕ್ಷ ಮತದಾರರನ್ನ ತೆಗೆದಾಕಿದಾರಲ್ಲ, ಯಾವ ಕಾರಣಕ್ಕಾಗಿ ತೆಗೆದುಹಾಕಲಾಗಿದೆ ಅನ್ನುವಂಥದ್ದನ್ನ ಚುನಾವಣಾ ಆಯೋಗ ಸ್ಪಷ್ಟಪಡಿಸಿಲ್ಲ. ಅವು ನಮಗೂ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದು ಈ ನಲವತ್ತೇಳು ಲಕ್ಷ ಜನರಲ್ಲಿ ಯಾರು ನಿಧನರಾದವ್ರು, ಯಾರು ವಲಸೆ ಹೋಗಿ ಕಾಯಂ ಆಗಿ ಇಲ್ಲದೆ ಇರತಕ್ಕಂಥವ್ರು ಯಾರು, ಅಥವಾ ಒಬ್ಬರ ಹೆಸರು ಹತ್ತಾರು ಬಾರಿ ಬಂದಿದ್ದ ಕಾರಣದಿಂದಾಗಿ ತೆಗೆದುಹಾಕದಂಥದ್ದು ಎಷ್ಟು, ಮತ್ತು ಬಹಳ ಮುಖ್ಯವಾಗಿ ಎಸ್ ಐ ಆರ್ ಮಾಡುವಾಗ ಹೇಳ್ತಿರ್ತಕ್ಕಂಥ ಮಾತು, ಅಕ್ರಮ ವಲಸಿಗರು, ಭಾರತೀಯರಲ್ಲದ ಪೌರತ್ವ ಇಲ್ಲದಂತ ಜನ ಯಾರಿದ್ದಾರೆ ಆ ಥರದವ್ರನ್ನ ತೆಗೆದಾಕ್ಲಿಕ್ಕೆ ಅಂತ ಏನು ಪದೇ ಪದೇ ಹೇಳ್ತಾ ಇದ್ದಾರೆ, ಅವರು ಎಷ್ಟು ಜನ ಇದರಲ್ಲಿ ತೆಗೆದಾಕಿದ್ದೀರಿ ಅನ್ನುವಂಥ ಮಾಹಿತಿಗಳನ್ನು ಕೂಡ ಚುನಾವಣಾ ಆಯೋಗ ಕೊಟ್ಟಿಲ್ಲ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು. ಇಲ್ಲೇ ಒಂದು ಮಾತು ಹೇಳ್ಬಿಡ್ಬೇಕು, ಚುನಾವಣೆ ಆದ ಮೇಲೆ ನಿಮಗೆ ಗೊತ್ತಿದೆ ಫಲಿತಾಂಶ ಏನಾಗಿದೆ ಅಂತ ಹೇಳಿ. ಈ ಫಲಿತಾಂಶದ ಹಿಂದೆ ಈ ಎಸ್ ಐ ಆರ್ ನಡೆಸುವಾಗ ಟಾರ್ಗೆಟೆಡ್ ಆದಂತ ಒಂದು ರೀತಿಯ ಪ್ರಯತ್ನಗಳೇನಾದ್ರು ಮಾಡ್ಲಾಯ್ತಾ ಅಂತೇಳಿ ನೋಡಿದ್ರೆ ನೀವು ಗಮನಿಸಬೇಕಾಗಿರೋದು, ಕೆಲವರು ಅದನ್ನು ಅಧ್ಯಯನ ಮಾಡಿದ್ದಾರೆ, ಒಂದು ವರದಿಗಳನ್ನು ಕೆಲವರು ಹೇಳಿದ್ದಾರೆ. ಅದರ ಆಧಾರದಲ್ಲಿ ಗಮನಿಸೋದಾದ್ರೆ ಈಗ ಸರಿಸುಮಾರು ನಲವತ್ತೇಳು ಲಕ್ಷ ತೆಗೆದಾಕಿರ್ತಕ್ಕಂಥ ಮತದಾರರಲ್ಲಿ ಮುಸ್ಲಿಮರು ಮೂವತ್ಮೂರು ಪರ್ಸೆಂಟ್ ಮುಸ್ಲಿಂ ಮುಸ್ಲಿಂ ಮತದಾರರನ್ನ ತೆಗೆದಾಕಿದ್ದಾರೆ ಅನ್ನುವಂಥ ಮಾತುಗಳನ್ನ ಈಗ ಹೇಳ್ತಾ ಇದ್ದಾರೆ, ಅಧ್ಯಯನ ಮಾಡಿ ಹೇಳ್ತಿದ್ದಾರೆ. ಅಂದ್ರೆ ಬಿಹಾರದ ಒಳಗಡೆಯಲ್ಲಿ ಮುಸ್ಲಿಮರ ಜನಸಂಖ್ಯೆ ಆಕ್ಚುಲಿ ಹದಿನೇಳು ಪರ್ಸೆಂಟ್, ಮೂವತ್ಮೂರು ಪರ್ಸೆಂಟ್ ಅಷ್ಟು ಮುಸ್ಲಿಂ ಮತದಾರರನ್ನ ಅದರಿಂದ ತೆಗೆದಾಕಿದ್ದಾರೆ ಅನ್ನುವಂಥದ್ದು ನಾವು ಸಾಮಾನ್ಯವಾಗಿ ನಂಬುತ್ತಿರ್ತಕ್ಕಂಥ ಮತ್ತು ಆರೋಪಿಸ್ತಿರ್ತಕ್ಕಂಥ ಮಾತೇನಿದೆ, ಟಾರ್ಗೆಟೆಡ್ ಆಗಿ ಕೆಲವು ಕಮ್ಯುನಿಟೀಸ್ ಅನ್ನ ಮತದಾರರ ಪಟ್ಟಿಯಿಂದ ತೆಗೆದಾಕ್ಲಿಕ್ಕೆ ಅಂತೇಳಿ ಪ್ರಯತ್ನ ನಡೆಸೋದ್ರ ಭಾಗವಾಗಿ ಇದು ಮಾಡ್ತಿದ್ದಾರೆ ಅಂತ ನಾವೇನ್ ಹೇಳ್ತಾ ಇದ್ದೀವಿ. ಅದಕ್ಕೂ ಹೆಚ್ಚು ಕಡಿಮೆ ಅದನ್ನ ಪ್ರೂವ್ ಮಾಡೋ ರೀತಿಯಲ್ಲೇನೆ ಬಿಹಾರದ ಒಳಗಡೆಯಲ್ಲಿ ಎಸ್ ಐ ಆರ್ ನಡೆದಿದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ ಅನ್ನುವಂಥದ್ದು. ಇದು ಈಗ ಉಳಿದ ಹನ್ನೊಂದು ರಾಜ್ಯಗಳಲ್ಲಿ ಎಸ್ ಐ ಆರ್ ನಡೆಸಬೇಕು ಅಂತೇಳಿ ಈಗೇನು ತೀರ್ಮಾನ ಮಾಡಿ ಪ್ರಕ್ರಿಯೆ ಶುರುವಾಗಿದೆ. ಬಹಳ ಮುಖ್ಯವಾಗಿ ಪಶ್ಚಿಮ ಬಂಗಾಳದಂಥ ರಾಜ್ಯಗಳಲ್ಲಿ ಇದು ಬಹಳ ಗಂಭೀರವಾದ ಪರಿಣಾಮಗಳನ್ನು ಬೀರ್ಲಿಕ್ಕಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಯಾಕೆ ಅಂತಂದ್ರೆ ಪಶ್ಚಿಮ ಬಂಗಾಳದಲ್ಲಿ ಹೆಚ್ಚು ಕಡಿಮೆ ಮೂವತ್ತು ಪರ್ಸೆಂಟ್ ಅಷ್ಟು ಮುಸ್ಲಿಂ ಜನಸಂಖ್ಯೆ ಇದೆ, ಹಾಗೆ ಹಿಂದುಳಿದ ಜನಸಂಖ್ಯೆ ಇವೆಲ್ಲವೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅಂತ ಸಂದರ್ಭಗಳಲ್ಲಿ ಈ ರೀತಿ ಗುರಿ ನಿರ್ದೇಶಿತವಾಗಿ ಕೆಲವು ಸಮುದಾಯಗಳನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಬೇಕು ಅನ್ನುವಂಥದ್ದನ್ನು ನಡೆಸಿದಾಗ ಏನಾಗ್ಬೋದು ಅದರ ಫಲಿತಾಂಶ ಅನ್ನುವಂಥದ್ದನ್ನ ನಾವು ಊಹೆ ಮಾಡ್ಕೊಳ್ಳೋದು ಕಷ್ಟ ಏನಾಗಲ್ಲ. ಇದು ಒಂದು ಭಾಗ. ಸೊ ಈ ಪ್ರಯತ್ನಗಳು ಈ ರೀತಿ ನಮ್ಮ ಕಣ್ಣು ಮುಂದೆ ಫಲಿತಾಂಶಗಳನ್ನ ಕೊಟ್ಟಿರುವಾಗ ಈಗ ಕರ್ನಾಟಕವೂ ಸೇರಿದಂತೆ ಮುಂದಿನ ವರ್ಷ ಹೆಚ್ಚು ಕಡಿಮೆ ಕರ್ನಾಟಕದಲ್ಲೂ ಎಸ್ ಐ ಆರ್ ಅನ್ನ ಮಾಡ್ತಾರೆ. ಕರ್ನಾಟಕದಲ್ಲಿ ಎಸ್ ಐ ಆರ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ ಚುನಾವಣಾ ಆಯೋಗ ಸಭೆಯನ್ನು ಕರೆದಿತ್ತು, ರಾಜಕೀಯ ಪಕ್ಷಗಳ ಸಭೆಯನ್ನ. ಆ ಸಭೆಗಳಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವಿ.
ಅವರು ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟರು. ಆ ಕೊಡುವಾಗ ನಾವು ಅವ್ರಿಗೆ ಕೇಳಿದ್ದಿಷ್ಟೇ, ಈಗ ನೀವು ಹನ್ನೊಂದು ದಾಖಲೆಗಳು ಅಂತೇಳಿ ಏನು ಹೇಳ್ತಿದ್ದೀರಲ್ಲ, ಚುನಾವಣಾ ಆಯೋಗ ಆ ಸಭೆಯನ್ನು ಇಲ್ಲಿ ಕರೆದಾಗ ಆಧಾರನ್ನ ಪರಿಗಣಿಸಬೇಕು ಅನ್ನುವಂಥ ಇನ್ನೂ ಆದೇಶ ಸುಪ್ರೀಂ ಕೋರ್ಟ್ ಬಂದಿರಲಿಲ್ಲ. ಆಗ ಹನ್ನೊಂದು ದಾಖಲೆಗಳು ಅಂತ ಹೇಳ್ತಾ ಇದ್ರು. ಈ ಹನ್ನೊಂದು ದಾಖಲೆಗಳು ಈಗ ನೀವು ನಿರ್ ನಿಗದಿಪಡಿಸಿದ್ದೀರಲ್ಲ, ಎರಡು ಸಾವಿರದ ಎರಡರಲ್ಲಿ ಎಸ್ ಐ ಆರ್ ನಡೆದಾಗ ಕರ್ನಾಟಕದಲ್ಲಿ ಇದೇ ದಾಖಲೆಗಳಿತ್ತ, ಯಾವ ದಾಖಲೆಗಳನ್ನು ನೀವು ಕೇಳಿದ್ದೀರಿ ಅದರದ್ದು ಮಾಹಿತಿ ಕೊಡ್ರಿ ಅಂತ ಕೇಳಿದ್ವಿ ನಾವು ಅವರಿಗೆ. ನಮ್ಮ ಅನ್ಬು ಕುಮಾರ್ ಇದಾರಲ್ಲ ಈಗ ಚುನಾವಣಾ ಅಧಿಕಾರಿ, ಮುಖ್ಯ ಚುನಾವಣಾ ಅಧಿಕಾರಿ ಕರ್ನಾಟಕದಲ್ಲಿ, ಅವರಿಗೆ ಅವರು ಕಷ್ಟಪಟ್ಟರು ಉತ್ತರ ಕೊಡ್ಲಿಕ್ಕೆ. ಕೊನೆಗೆ ಅವರು ನೀವು ಅಧಿಕೃತವಾಗಿ ನಮಗೆ ಮೇಲ್ ಮಾಡ್ರಿ ಚುನಾವಣಾ ಆಯೋಗಕ್ಕೆ, ನಾವಾಗ ಉತ್ತರ ಕೊಡ್ತೀವಿ ಅಂತಂದ್ರು. ನಾವು ಇಮಿಡಿಯೇಟ್ ಆಗಿ ನಮ್ಮ ಪಕ್ಷದ ಮೇಲಿಂದ ಅವ್ರಿಗೊಂದು ರಿಕ್ವಿಸಿಷನ್ ಕಳಿಸಿದ್ವಿ. ಎರಡ್ ಸಾವಿರದ ಎರಡರ ಎಸ್ ಐ ಆರ್ನ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಅಂತ ನೀವೇನ್ ಕೇಳ್ತಿದ್ರಲ್ಲ, ಅದು ಯಾವ್ಯಾವ್ದಿತ್ತು ಅನ್ನೋದನ್ನ ಕಳಿಸಿ ಕೊಡಿ ಅಂತೇಳಿ. ಅದು ಆಗಿ ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳಾಗಿದೆ. ಇದುವರೆಗೂ ಕೂಡ ಕರ್ನಾಟಕದ ಚುನಾವಣಾ ಆಯೋಗ ಯಾವ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿಲ್ಲ. ಎರಡ್ ಸಾವಿರದ ಎರಡರಲ್ಲಿ ಏನ್ ದಾಖಲೆಗಳನ್ನ ನಾವು ಕೇಳಿದೀವಿ ಅನ್ನೋದನ್ನ ಅವ್ರು ಅಧಿಕೃತವಾಗಿ ಹೇಳ್ಕೊಳ್ಳೋಕ್ಕೂ ರೆಡಿ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇದೆ. ಇದು ಒಂದು ಭಾಗ. ಈಗ ಬರೋ ಪ್ರಶ್ನೆ ಏನು, ಎಸ್ ಐ ಆರ್ ಯಾವ ರೀತಿ ನಡೆಸಲಾಗ್ತದೆ ಅನ್ನುವಂಥ ಪ್ರಶ್ನೆ ನಮಗೆ ಮುಖ್ಯವಾಗಿರುವಂಥದ್ದು. ಈಗ ಅದರಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಏನು, ಒಂದು ಮತದಾರರ ಪಟ್ಟಿಗೆ ಸೇರ್ಪಡೆ ಆಗಬೇಕು ಅಂತ ಹೇಳುವಾಗ ಅವರು ಈಗ ಹಾಕಿರ್ತಕ್ಕಂಥ ಮಾನದಂಡಗಳೇನಿದಾವೆ, ಆ ವಿಧಾನ ಏನಿದೆ ಅನ್ನುವಂಥದ್ದನ್ನು ಗಮನಿಸ್ಬೇಕು ನಾವು. ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮತದಾರರ ಪಟ್ಟಿ ಅಂತ ಏನು ಏನು ಅಂತಿಮಗೊಳಿಸಲಾಗಿತ್ತು, ಆ ಪಟ್ಟಿಯ ಆಧಾರದಲ್ಲಿ ಈಗ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಲಾಗ್ತದೆ. ಇದು ನಾವು ಗಮನಿಸಬೇಕಾಗಿರೋದು. ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡರ ನಂತರದಲ್ಲಿ ನಮ್ಮ ರಾಜ್ಯದಲ್ಲಿ ಹಲವು ಲೋಕಸಭಾ ಚುನಾವಣೆಗಳಾಗಿದ್ದಾವೆ, ಹಲವು ವಿಧಾನಸಭಾ ಚುನಾವಣೆಗಳಾಗಿದ್ದಾವೆ ಮತ್ತು ಹಲವು ಬಾರಿ ಮತದಾರರ ಪಟ್ಟಿಯ ಪರಿಷ್ಕರಣೆಗಳು ನಿರಂತರವಾಗಿ ನಡೆದಿದ್ದಾವೆ. ಲಕ್ಷಾಂತರ ಕೋಟ್ಯಾಂತರ ಮತದಾರರು ಅದರಲ್ಲಿ ಸೇರ್ಪಡೆ ಆಗಿದ್ದಾರೆ ಹೊಸ ಹೊಸದಾಗಿ ಎರಡ್ ಸಾವಿರದ ಎರಡು ನಂತರದಲ್ಲಿ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಆದರೆ ಅದು ಯಾವುದೂ ಲೆಕ್ಕಕ್ಕೆ ಬರೋಲ್ಲ. ಈಗ ಪರಿಷ್ಕರಣೆ ಮಾಡುವಾಗ ಸಮಗ್ರವಾಗಿ ಎರಡು ಸಾವಿರದ ಎರಡರಲ್ಲಿ ಯಾವ ಮತದಾರರ ಪಟ್ಟಿ ಇತ್ತು ಅದನ್ನ ಆಧಾರವಾಗಿಟ್ಟುಕೊಂಡು ಪರಿಷ್ಕರಣೆಯನ್ನು ಮಾಡಲಾಗ್ತದೆ. ಆ ಮತದಾರರ ಪಟ್ಟಿಯಲ್ಲಿ ಯಾರ್ಯಾರ ಹೆಸರುಗಳಿತ್ತು ಅದನ್ನು ಆಧಾರವಾಗಿ ಇಟ್ಕೊಳ್ಳಲಾಗ್ತದೆ ಅನ್ನುವಂಥದ್ದು ಇದು ಮೊದಲನೇ ಅಂಶ. ಆಯಿತು, ಅದನ್ನ ಇಟ್ಕೊಂಡು ಏನ್ ಮಾಡ್ಲಾಗ್ತದೆ ಅಂತ ನೋಡುವಾಗ ನೋಡ್ರಿ, ಅಲ್ಲಿ ಮೂರು ತರದ ಇವುಗಳನ್ನ ಅವರು ವಿಭಜನೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಏಳನೇ ಇಸ್ವಿ ಅಂದ್ರೆ ಎಂಬತ್ತೇಳನೇ ಇಸ್ವಿಗಿಂತ ಮೊದಲು ಹುಟ್ಟಿದವರು ಅಂತ, ಎರಡು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿಗಿಂತ ಮೊದಲು ಹುಟ್ಟಿದವರು ಯಾರಾಗಿದ್ರು ಅವರು ಮಾತ್ರನೇ ಎರಡು ಸಾವಿರದ ಎರಡರ ಮತದಾರರ ಪಟ್ಟಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಹದಿನೆಂಟು ವರ್ಷದ ಲೆಕ್ಕಾಚಾರದಲ್ಲಿ. ಹಾಗಾಗಿ ನೈನ್ಟೀನ್ ಏಯ್ಟಿ ಸೆವೆನ್ ಅದಕ್ಕಿಂತ ಹಿಂದೆ ಹುಟ್ಟಿದಂಥವರು ಈಗ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಅಂತೇಳಿ ಎರಡ್ ಸಾವಿರದ ಎರಡರ ವೋಟರ್ ಲಿಸ್ಟ್ ಅನ್ನ ಬೇಸಾಗಿಟ್ಕೊಂಡು ಒಂದು ಎನ್ಯುಮರೇಷನ್ ಫಾರಂ ಅಂತೇಳಿ ಪ್ರತಿಯೊಬ್ಬರಿಗೂ ಕೊಡ್ಲಾಗ್ತದೆ. ಬಿ ಎಲ್ ಒಗಳು ಅಂತ ಯಾರಿರ್ತಾರೆ, ಬೂತ್ ಲೆವೆಲ್ ಆಫೀಸರ್ಸ್ ಅಂತೇಳಿ ಚುನಾವಣಾ ಆಯೋಗ ನೇಮಕ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರಿರ್ತಾರೆ ಅಥವಾ ಏಜೆಂಟ್ಸ್ ಯಾರಿರ್ತಾರೆ, ಅವ್ರ ಪರವಾಗಿ ಅಧಿಕಾರಿಗಳ ಪರವಾಗಿ ಅವರು ಅದನ್ನ ತಗೊಂಡು ಬಂದು ಕೊಡಬೇಕು. ಅದನ್ನೆಲ್ಲ ನಾವು ಡಿಜಿಟಲೈಸ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಈಗ ಪ್ರತಿಯೊಬ್ಬರದ್ದು ಡಿಜಿಟಲೈಸ್ ಮಾಡಿಬಿಟ್ಟಿರ್ತೀವಿ, ಹೀಗಾಗಿ ತುಂಬೋದು ಬಹಳ ಕಷ್ಟ ಆಗಲ್ಲ, ಪ್ರತಿಯೊಬ್ಬರದ್ದು ಮಾಹಿತಿ ಮಾಹಿತಿ ಇರ್ತದೆ. ಸ್ಕ್ಯಾನ್ ಮಾಡಿದ್ರೆ ಸಾಕು, ಪ್ರತಿಯೊಬ್ಬ ವೋಟರ್ಗೂ ಒಂದು ಕ್ಯೂ ಆರ್ ಕೋಡ್ ಕೊಟ್ಟಿರ್ತೀವಿ, ಆ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅವ್ರದ್ದು ಡೀಟೇಲ್ಸ್ ಬಂದ್ಬಿಡ್ತದೆ, ಅಲ್ಲಿ ಟೈಪ್ ಮಾಡ್ಕೊಂಡ್ರೆ ಸಾಕು ಅನ್ನುವಂಥ ರೀತಿಯಲ್ಲಿ ಮಾಹಿತಿಗಳನ್ನ ಟೆಕ್ನಿಕಲ್ ಅಪ್ಗ್ರೇಡೇಷನ್ ಏನಿದೆ ಅದರ ಬಗ್ಗೆ ಅವ್ರು ಹೇಳ್ತಿದ್ದಾರೆ. ಆ ರೀತಿ ಮಾಡುವಾಗ ಅವ್ರು ಎನ್ಯುಮರೇಷನ್ ಫಾರಂ ಅನ್ನ ತುಂಬುವಾಗ ತುಂಬುವಾಗ ಮೊದಲೇ ಆರಂಭದಲ್ಲಿ ಏನಿತ್ತು ಎಸ್ ಐ ಆರ್ ಒಳಗಡೆಯಲ್ಲಿ, ಎನ್ಯುಮರೇಷನ್ ಫಾರಂ ತುಂಬುವಾಗ್ಲೇನೆ ಹೆಚ್ಚು ಕಡಿಮೆ ಅವ್ರು ಕೇಳಿರ್ತಕ್ಕಂಥ ಯಾವುದಾದ್ರೂ ಒಂದು ದಾಖಲೆಯನ್ನ ಕೊಡಬೇಕಾಗಿತ್ತು. ಆದರೆ ಆ ನಂತರದಲ್ಲಿ ಅದನ್ನ ಸಡಿಲಗೊಳಿಸಿದ್ದಾರೆ. ಮೊದಲು ಎನ್ಯುಮರೇಷನ್ ಫಾರಂಗಳನ್ನ ತುಂಬಿಕೊಳ್ಳಾಗ್ತದೆ. ತುಂಬಿಕೊಂಡ ನಂತರದಲ್ಲಿ ಯಾರು ಚುನಾವಣಾ ಅಧಿಕಾರಿಗಳಿರ್ತಾರೆ, ಬಿ ಎಲ್ ಒಗಳ ಮೇಲ್ಪಟ್ಟಂತ ಅಧಿಕಾರಿಗಳು ಯಾರಿರ್ತಾರೆ, ಅವರು ಈ ಹನ್ನೊಂದು ದಾಖಲೆಗಳಲ್ಲಿ ಒಂದು ದಾಖಲೆಯನ್ನ ಯಾವುದನ್ನಾದ್ರೂ ಪ್ರೊವೈಡ್ ಮಾಡಬೇಕು ಅಂತ ಹೇಳಿ ಅವರು ಒಂದು ನೋಟಿಸ್ ಕಳಿಸ್ತಾರೆ. ಕಳಿಸುವಂತ ಅಧಿಕಾರ ಅವ್ರಿಗಿದೆ ಇದರೊಳಗಡೆಯಲ್ಲಿ. ಈಗ ಕಳಿಸಿದಾಗ ಆ ರೀತಿ ಯಾರೆಲ್ಲ ನೋಟಿಸ್ ಪಡ್ಕೊಳ್ತಾರೆ, ಅವ್ರು ಆ ರೀತಿಯ ದಾಖಲೆಯನ್ನು ಕೊಡದೇ ಇದ್ರೆ ಅವರ ಹೆಸರನ್ನ ಪರ್ಮನೆಂಟ್ ಆಗಿ ಚುನಾವಣಾ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗ್ತದೆ. ಇದು ಅದರ ಸಾರಾಂಶ. ಹೀಗಾಗಿ ಎಂಬತ್ತೇಳನೇ ಇಸ್ವಿಗಿಂತ ಹಿಂದೆ ಹುಟ್ಟಿದಂಥವರು ಅವರು ಎನ್ಯುಮರೇಷನ್ ಫಾರಂ ತುಂಬಿದ ಮೇಲೆ ಅವರಿಗೆ ನೀವು ಮಾಹಿತಿ ಕೊಡಬೇಕು ಅಂತೇಳಿ ಕೇಳಿದ್ರೆ ಅವರ ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರು ಇದ್ದಾಗ್ಲೂ ಕೂಡ ಅವ್ರ ಎನ್ಯುಮರೇಷನ್ ಫಾರಂ ತುಂಬಬೇಕು. ಇದು ಗಮನಿಸಬೇಕಾಗಿರುವಂಥದ್ದು. ಅಂದ್ರೆ ಎಲ್ಲವೂ ಫ್ರೆಶ್ ಆಗಿ ತುಂಬಬೇಕು ಅಂತ ಅದರ ಅರ್ಥ. ಅವರು ಅವರು ಹುಟ್ಟಿದಂತ ದಿನಾಂಕ ಮತ್ತು ಹುಟ್ಟಿದ ಸ್ಥಳಕ್ಕೆ ಪ್ರೂಫ್ ಅನ್ನ ಕೊಡಬೇಕು. ಇದು ಮುಖ್ಯವಾಗಿರತಕ್ಕಂಥ ಅಂಶ. ಎಂಬತ್ತೇಳನೇ ಇಸ್ವಿಯಿಂದ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯ ನಡುವೆ ಹುಟ್ಟಿರ್ತಕ್ಕಂಥವರು ಮತದಾರರು ಆಗಬೇಕು ಅಂತಿದ್ರೆ ಅವರು ಅವರ ಹುಟ್ಟಿದ ತಾರೀಕು ಮತ್ತು ಸ್ಥಳದ ದಾಖಲೆಯನ್ನು ಒದಗಿಸಬೇಕು ಮತ್ತು ಅವರ ಅಪ್ಪ ಅಥವಾ ಅಮ್ಮ ಇಬ್ಬರಲ್ಲಿ ಒಬ್ಬರ ದಾಖಲೆಯನ್ನು ಒದಗಿಸಬೇಕು. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಈಚೆ ಹುಟ್ಟಿದ್ರೆ ಅವರು ಅವರ ದಾಖಲೆ ಜೊತೆಗೆ ಅವರ ಅಪ್ಪ ಮತ್ತು ಅಮ್ಮ ಇಬ್ಬರ ದಾಖಲೆಯನ್ನು ಕೊಡಬೇಕು. ಅವರು ಅಂದ್ರೆ ಮೂರು ಜನರ ದಾಖಲೆಯನ್ನು ಕೊಡಬೇಕು. ಇದು ಅವರು ವಿಧಿಸಿರ್ತಕ್ಕಂಥ ಮಾನದಂಡ ಈಗ ಚುನಾವಣಾ ಆಯೋಗ ಈ ಎಸ್ ಐ ಆರ್ ಅಲ್ಲಿ. ಈಗ ಪ್ರಶ್ನೆ ಬರೋದು, ಹುಟ್ಟಿದ ತಾರೀಕು ಮತ್ತು ಹುಟ್ಟಿದ ಸ್ಥಳಕ್ಕೆ ಸರ್ಟಿಫಿಕೇಟ್ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಅವರು ಕೇಳುವಾಗ ಅವರು ಅದಕ್ಕೆ ದಾಖಲೆಗಳು ಕೇಳಿರ್ತಕ್ಕಂಥ ಹನ್ನೊಂದು ದಾಖಲೆಗಳಿದಾವಲ್ಲ, ಅವುಗಳಲ್ಲಿ ಕೆಲವು ದಾಖಲೆಗಳನ್ನು ಕೆಲವರು ಕೊಡೋಕೆ ಸಾಧ್ಯತೆಗಳಿದಾವೆ. ಈಗ ಪಾಸ್ಪೋರ್ಟ್ ಕೇಳ್ತಾರೆ, ಪಾಸ್ಪೋರ್ಟ್ ಇರುವಂಥವ್ರು ಅದನ್ನು ದಾಖಲೆಯಾಗಿ ಕೊಡ್ಬೋದು. ಅಥವಾ ಸ ಕೇಂದ್ರ ಸರ್ಕಾರಿ ನೌಕರರು ಅಥವಾ ರಾಜ್ಯ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ರೆ ಅವರ ಐಡೆಂಟಿಟಿ ಕಾರ್ಡ್ಗಳದ್ದು I D proof ಇದ್ರೆ ಅದನ್ನು ಒದಗಿಸಬಹುದು, ಅದನ್ನು ಅಂಗೀಕರಿಸ್ತಾರೆ. ಅಥವಾ ಈ ಸರ್ಕಾರಿ ನೌಕರಿಯಿಂದ ನಿವೃತ್ತಿಯಾಗಿ ಪೆನ್ಷನ್ ತಗೊಳ್ತಾ ಇದ್ರೆ ಪೆನ್ಷನ್ದಾರರಾಗಿ ಅವ್ರ ಹತ್ರ ದಾಖಲೆ ಇದ್ರೆ ಅದನ್ನು ಕೊಟ್ಟರು ಒಪ್ಕೊಳ್ತಾರೆ. ಅಥವಾ ಯಾವುದಾದ್ರೂ ಸರ್ಕಾರಿ ಅಂಗೀಕೃತವಾಗಿರ್ತಕ್ಕಂಥ ಮಂಡಳಿ ಅಥವಾ ವಿಶ್ವವಿದ್ಯಾಲಯ ಇದರಲ್ಲಿ ಓದಿರ್ತಕ್ಕಂಥದ್ ರೀತಿಗೆ ಸಂಬಂಧಪಟ್ಟಂತೆ ಸರ್ಟಿಫಿಕೇಟ್ಗಳಿದ್ರೆ ಅದನ್ನ ಕೊಟ್ಟರು ಒಪ್ಕೊಳ್ತಾರೆ. ಇಲ್ಲ ಸರ್ಕಾರದಿಂದ ಜಮೀನು ಮಂಜೂರಾಗಿ ಆ ಮಂಜೂರಾತಿ ದಾಖಲೆ, ಭೂಮಿ ದಾಖ ಮಂಜೂರಾತಿ ದಾಖಲೆ ಪತ್ರ ಇದ್ರೆ ಅದನ್ನು ಒಪ್ಕೊಳ್ತಾರೆ. ಈ ರೀತಿ ಎಲ್ಲವೂ ಕೂಡ ಅದನ್ನೆಲ್ಲ ಹೇಳಿದ್ದಾರೆ. ಸೊ ಅದರಲ್ಲಿ ಈಗ ಆಧಾರನ್ನು ಕೂಡ ಹನ್ನೆರಡನೇ ದಾಖಲೆಯಾಗಿ ಒಂದನ್ನ ಸೇರಿಸಿದ್ದಾರೆ. ಇದು ಐಡೆಂಟಿಟಿ ಪ್ರೂಫ್ ಮಾತ್ರ. ಪ್ರಶ್ನೆ ಇರೋದು, ಈಗ ಅವ್ರು ಏನ್ ಹೇಳ್ತಿದ್ದಾರೆ, ಈ ದಾಖಲೆಗಳನ್ನ ಕೊಡಬಹುದು ಅಂತೇಳಿ ಅದನ್ನೇ ನಾವು ಪ್ಲೈನ್ ಆಗಿ ವಿಮರ್ಶೆ ಮಾಡಿಕೊಂಡ್ರು ಕೂಡ ಬರೋ ಸಮಸ್ಯೆ ಏನಂತಂದ್ರೆ, ಒಂದು, ಈ ದಾಖಲೆಗಳು ಇಷ್ಟೆಲ್ಲ ಸರಳವಾಗಿ ಕೊಡ್ಬೋದು ಅಂತೇಳಿ ಅನ್ಕೊಳ್ಬೋದಾಗಿರ್ತಕ್ಕಂಥ ದಾಖಲೆಗಳು ಕೂಡ ಬಹುತೇಕ ಜನರ ಹತ್ರ, ಅದ್ರಲ್ಲಿ ಬಹಳ ಮುಖ್ಯವಾಗಿ ಆದಿವಾಸಿಗಳು, ಬುಡಕಟ್ಟು ಜನ, ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ಬಡವರು, ತೀರಾ ಬಡವರಲ್ಲಿ ಈ ದಾಖಲೆಗಳನ್ನು ಒದಗಿಸೋದ್ರಲ್ಲಿ ಖಂಡಿತವಾಗಿ ಸಮಸ್ಯೆಗಳು ಉದ್ಭವ ಆಗ್ತದೆ. ಬಿಹಾರದಲ್ಲಿ ಆ ಉದಾಹರಣೆ ನಮ್ಮ ಕಣ್ಮುಂದೆ ಇದೆ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಈಗ ಗ್ರಾಮಾನ ಗ್ರಾಮಾಂತ ಗ್ರಾಮಾಂತರ ಪ್ರದೇಶದಲ್ಲಿ ಅಥವಾ ಆದಿವಾಸಿಗಳು ಅಥವಾ ಬುಡಕಟ್ಟು ವಿಭಾಗಗಳು ಅವ್ರ ಹತ್ರ ಭೂಮಿ ಇಲ್ಲ ಅಂತ ಅನ್ಕೊಂಡ್ರೆ, ಕೇಂದ್ರ ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರಿಗೆ ಹೋಗಿಲ್ಲ, ಪಾಸ್ಪೋರ್ಟ್ ತಗೊಳ್ಳುವಂತ ಅಗತ್ಯ ಅವ್ರಿಗೆ ಬಂದಿಲ್ಲ, ವಿದ್ಯಾಭ್ಯಾಸ ಮಾಡಿಲ್ಲ, ಯಾವ ದಾಖಲೆಗಳು ಇಲ್ಲ ಅಂದ್ರೆ ಏನ್ ದಾಖಲೆ ಕೊಡೋದವರು? ಈ ತರದ ಸಮಸ್ಯೆಗಳು ಸಹಜವಾಗೇ ಬರ್ತವೆ ಸಾಮಾನ್ಯ ಜನಕ್ಕೆ. ಹೀಗಾಗಿ ಈ ತರದ ದಾಖಲೆಗಳು ಯಾವುದನ್ನೂ ಕೊಡ್ಲಿಕ್ಕಾಗದೇ ಇರತಕ್ಕಂಥ ವಿಭಾಗ ಮುಖ್ಯವಾಗಿ ಆದಿವಾಸಿ, ಬುಡಕಟ್ಟು, ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಜಾತಿಗಳ ಬಡವರಲ್ಲಿ ಇದು ಬಹಳ ಮುಖ್ಯವಾದಂಥ ಪ್ರಶ್ನೆಯಾಗಿ ಬರ್ತದೆ. ಆ ದಾಖಲೆಗಳು ಯಾವುದನ್ನೂ ಕೊಡಕ್ಕಾಗದೇ ಇದ್ದಾಗ ಅವರಿಗೆ ಸಹಜವಾಗಿಯೇ ಮತದಾರರ ಪಟ್ಟಿಯಲ್ಲಿ ಅವ್ರು ಇರಕ್ಕಾಗಲ್ಲ ಅಂತ ಆಗ್ಬಿಡ್ತದೆ. ಇದು ಒಂದನೇ ಅಂಶ. ಇದು ಇದೆಲ್ಲ ಕೊಡ್ಬೋದು ಅಂತ ಅನ್ಕೊಂಡ್ಬಿಟ್ಟಾಗ್ಲೂ ಇದು ಕೊಡಕ್ಕಾಗಲ್ಲ ಅನ್ನೋಂಥದ್ದು ಒಂದು ಮುಖ್ಯವಾದ ಅಂಶ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಇದ್ರಲ್ಲಿ ಏನಿದೆ ನೋಡ್ರಿ, ಸಾಮಾನ್ಯವಾಗಿ ಎಲ್ಲ ಜನರ ಹತ್ರ ಇರ್ತಕ್ಕಂಥ ದಾಖಲೆಗಳು, ಸಿಕ್ಬೋದಾಗಿರೋ ದಾಖಲೆಗಳು ಅಂತಂದ್ರೆ ಒಂದು ರೇಷನ್ ಕಾರ್ಡು, ಇನ್ನೊಂದು ವೋಟರ್ I D card, ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಧಾರ್ ಕಾರ್ಡು. ಈಗ ಚುನಾವಣಾ ಆಯೋಗನೇ ಕೊಟ್ಟಿರ್ತಕ್ಕಂಥ ರೇಷನ್ ಕಾರ್ಡನ್ನ ಅವರು ಆಧಾರ ಅಂತ ಒಪ್ಪಲ್ಲ. ಇದಕ್ಕೆ ಅವ್ರ ಅವ್ರ ಕಾರ್ಡನ್ನೇ ಅವರು ಒಪ್ಪ ಒಪ್ಪಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ರೇಷನ್ ಕಾರ್ಡ್ ಒಪ್ಪಲ್ಲ. ಹೆಚ್ಚು ಬಡವರ ಹತ್ರ ಸಿಕ್ಬೋದಾಗಿರ್ತಕ್ಕಂಥ ಆಧಾರ್ ದಾಖಲೆಗಳಿವೇನೇನೆ, ಇದನ್ನ ಅವ್ರು ಒಪ್ಪಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಆಧಾರ ಕೂಡ ಪೌರತ್ವಕ್ಕೆ ದಾಖಲೆ ಅಲ್ಲ ಅಂತ ಹೇಳಿದ್ದಾರೆ.
ಇವ್ರು ಕೇಳಿರೋಂಥ ಈಗಾಗಲೇ ಹೇಳ್ದಂಗೆ ಹನ್ನೊಂದು ದಾಖಲೆಗಳಲ್ಲೂ ಪೌರತ್ವದ ದಾಖಲೆಗಳ ಇವೆಲ್ಲ ಅಂತಂದ್ರೆ ಹಂಗೇನಲ್ಲ. ಆದ್ರೆ ಮುಖ್ಯವಾಗಿರೋ ಪ್ರಶ್ನೆ, ಈ ದಾಖಲೆಗಳನ್ನ ಎರಡ್ ಸಾವಿರದ ಎರಡರ ಎಸ್ ಐ ಆರ್ ಮಾಡುವಾಗ ಖಂಡಿತವಾಗಿ ಕೇಳಿಲ್ಲ. ಇದನ್ನ ನಾವು ಗಮನಿಸಬೇಕಾಗಿರೋದು. ಯಾಕೆ ಅವ್ರಿಗೆ ದಾಖ ಏನು ಉತ್ತರ ಕೊಡಕ್ ಆಗ್ತಿಲ್ಲ ಚುನಾವಣಾ ಆಯೋಗಕ್ಕೆ ಅಂದ್ರೆ, ಈ ದಾಖಲೆಗಳನ್ನ ಎರಡ್ ಸಾವಿರದ ಎರಡರಲ್ಲಿ ಕೇಳಿಲ್ಲ, ಈಗ ಅದನ್ನು ಕೇಳ್ತಿದ್ದಾರೆ. ಈಗ ಕೇಳುವಾಗ ಬಹಳ ಮುಖ್ಯವಾಗಿ ಅವರ ಪ್ರಶ್ನೆ ಎತ್ತಿರೋದು ಏನಂತಂದ್ರೆ, ಭಾರತದ ಪೌರರು ಮಾತ್ರ ಮತದಾನ ಮಾಡ್ಲಿಕ್ಕೆ ಅರ್ಹರು, ಹಾಗಾಗಿ ಪೌರತ್ವವನ್ನ ನಾವು ನಿರೂಪಿಸ್ಕೋಬೇಕಾಗ್ತದೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇದು ತಪ್ಪ ಅಂತ ಯಾರಾದ್ರೂ ಕೇಳ್ತಾರೆ. ಭಾರತೀಯ ಪೌರರು ತಾನೇ ಅಂದ್ರೆ ನಾಗರಿಕರು ತಾನೇನೆ, ಸಿಟಿಸನ್ಸ್ ತಾನೇ ವೋಟ್ ಹಾಕ್ಲಿಕ್ಕೆ ಅಧಿಕಾರ ಇರೋದು. ಹೌದು, ಅದು ಕರೆಕ್ಟ್ ಆಗಿದೆ, ನಾಗರಿಕ ಪೌರರು ಮಾತ್ರನೇ ವೋಟ್ ಹಾಕ್ಲಿಕ್ಕೆ ಅಧಿಕಾರ ಇರೋದು. ಆದ್ರೆ ಸಮಸ್ಯೆ ಇರೋದೇನಂತಂದ್ರೆ, ಪೌರರ ಹೌದಾ ಅಲ್ವಾ ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥ ಒಂದು ಹೊಣೆಗಾರಿಕೆ ಆಗ್ಲಿ ಕೆಲಸ ಆಗ್ಲಿ ಚುನಾವಣಾ ಆಯೋಗಕ್ಕೆ ಇದುವರೆಗೂ ಇಲ್ಲ, ಕಾನೂನುಬದ್ಧವಾಗಿ ಅದಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು. ಭಾರತದ ಪೌರತ್ವ ಅದನ್ನ ತೀರ್ಮಾನ ಮಾಡೋದು ಪೌರರಾಗಿದ್ದಾರಾ ಇಲ್ವಾ ಅನ್ನುವಂಥ ಸಮಸ್ಯೆ ಆಗ್ಲಿ, ಪೌರತ್ವವನ್ನು ಕೊಡಬೇಕು ಅನ್ನುವಂಥ ಪ್ರಶ್ನೆ ಆಗ್ಲಿ ತೀರ್ಮಾನ ಮಾಡುವಂಥದ್ದು ಭಾರತ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಗೃಹ ಮಂತ್ರಾಲಯದ ಕೆಲಸ ಅದು. ಅಂದ್ರೆ ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಅಫೇರ್ಸ್ನ ಕೆಲಸ ಅದು. ಅವರು ಮಾಡಬೇಕಾಗಿರೋ ಕೆಲಸನ ಚುನಾವಣಾ ಆಯೋಗ ಮಾಡಕ್ ಹೊರಟಿದೆ ಅನ್ನುವಂಥದ್ದು ಈಗ ಬರ್ತಿರ್ತಕ್ಕಂಥ ಸಮಸ್ಯೆ ನಮಗೆ. ಚುನಾವಣಾ ಆಯೋಗಕ್ಕೆ ಸಂವಿಧಾನದ ಒಳಗಡೆಯಲ್ಲಿ ಪೌರತ್ವವನ್ನು ನಿರೂಪಣೆ ಮಾಡ್ತಕ್ಕಂಥ ಯಾವ ಕೆಲಸವನ್ನು ಕೊಟ್ಟಿಲ್ಲ, ಹೊಣೆಗಾರಿಕೆಯನ್ನು ಕೊಟ್ಟಿಲ್ಲ. ಹೀಗಾಗಿ ಚುನಾವಣಾ ಆಯೋಗ ಆ ಕೆಲಸ ಮಾಡಕ್ ಹೊರಟಿದೆಯಲ್ಲ ಅನ್ನುವಂಥದ್ದು ನಮ್ಗೆ ಈಗ ಬರ್ತಿರ್ತಕ್ಕಂಥ ಸಮಸ್ಯೆ. ಇದು ಒಂದೇದು. ಎರಡನೇದೇನಾದ್ರೂ ಸಮಸ್ಯೆ, ಪೌರತ್ವವನ್ನ ನಿರೂಪಿಸ್ಕೋಬೇಕಾಗಿರ್ತಕ್ಕಂಥ ಹೊಣೆಗಾರಿಕೆ ಯಾರು ಮತದಾರರಾಗ್ಲಿಕ್ಕೆ ಬಯಸ್ತಾ ಇದ್ದಾರೆ ಅವರ ಮೇಲೆ ಹೊರಿಸಲಾಗಿದೆ ಈಗ. ಇದು ಬಹಳ ಡೇಂಜರ್ಸ್ ಆಗಿರ್ತಕ್ಕಂಥ ಪ್ರಶ್ನೆ. ನಮಗೆ ನಾವೇನೇನೆ ನಾವು ಪೌರರು ಅಂತೇಳಿ ನಿರೂಪಿಸ್ಕೋಬೇಕೀಗ. ಇದು ನಮ್ಮ ದೇಶದ ಯಾವ ಕಾನೂನಲ್ಲೂ ಇಲ್ಲ. ಕಾನೂನಲ್ಲೇ ಇಲ್ಲದೆ ಇರತಕ್ಕಂಥದ್ದು, ಸಂವಿಧಾನ ತಿಳುವಳಿಕೆಗೆ ವಿರುದ್ಧವಾಗಿರ್ತಕ್ಕಂಥ ಈ ಒಂದು ಕೆಲಸವನ್ನ ಚುನಾವಣಾ ಆಯೋಗದ ಮುಖಾಂತರ ಭಾರತ ಸರ್ಕಾರ ಮಾಡಕ್ ಹೊರಟಿದೆ ಅನ್ನುವಂಥದ್ದು ಅಪಾಯಕಾರಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಯಾಕೆ ಇದು ಅಪಾಯಕಾರಿ? ಪೌರತ್ವವನ್ನ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ಚುನಾವಣೆ ಆಯೋಗಕ್ಕೆ ಇಲ್ಲ ಅಂತ ಆದ್ಮೇಲೆ ಅವ್ರು ಯಾಕೆ ನಮ್ಮನ್ನ ನೀವು ಪೌರತ್ವಕ್ಕೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ಒದಗಿಸಬೇಕು ಅಂತೇಳಿ ನಮ್ಮನ್ನ ಒತ್ತಾಯ ಮಾಡ್ತಿದ್ದಾರೆ, ನಮಗೆ ನಾವೇ ಕೊಟ್ಕೋಬೇಕು ಅಂತ ಕೇಳ್ತಿದ್ದಾರೆ ಅಂತಂದ್ರೆ, ಇಲ್ಲಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅವರು ಹಿಂದಿಂದ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ ಏನಿದೆ, ಭಾರತದ ಪೌರತ್ವ ಕಾಯ್ದೆಗೆ ತಿದ್ದುಪಡಿ ಈಗಾಗಲೇ ಮಾಡಿದ್ದಾರೆ, ಅದು ಈಗ ವಿಚಾರಣೆಯಲ್ಲಿದೆ. ಆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಅದರ ಸಾರಾಂಶವನ್ನ ವಾಸ್ತವದಲ್ಲಿ ಚುನಾವಣಾ ಆಯೋಗದ ಮುಖಾಂತರ ಜಾರಿ ಮಾಡ್ಕೋಬೇಕು ಅಂತೇಳಿ ಅವ್ರು ಹೊರಟಿರುವಂಥದ್ದು. ಇದನ್ನ ನಾವು ಗಮನಿಸಬೇಕಾಗಿರೋದು.
ಪೌರತ್ವ ತಿದ್ದುಪಡಿ ಕಾಯ್ದೆ ಏನ್ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಿದೆ. ಈಗ ಅವ್ರು ಮಾಡಿರ್ತಕ್ಕಂಥ ತಿದ್ದುಪಡಿ ಹಿಂದೆ ಎನ್ ಆರ್ ಸಿ ಮಾಡಕ್ ಹೊರಟಾಗ ಏನೆಲ್ಲ ಮಾಡಿ ಮಾಡಿದ್ರು, ಅದು ವಿಫಲ ಮಾಡಕ್ ಆಗಲ್ಲ ಅಂತ ಆದಾಗ ಭಾರತ ದೇಶದ ಜನ ಎನ್ ಆರ್ ಸಿಯ ಪ್ರಕ್ರಿಯೆ ವಿರುದ್ಧ ತೀವ್ರವಾಗಿ ಪ್ರತಿಭಟನೆಗಳು ಮಾಡಿದ ಪರಿಣಾಮವಾಗಿ ಅದನ್ನು ಜಾರಿ ಮಾಡಕ್ಕಾಗಲ್ಲ ಅಂತ ಆದ್ಮೇಲೆ ಅವರಿಗೆ ಅವರು ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಮಾಡಿ ಅದನ್ನ ಜಾರಿ ಮಾಡ್ಕೊಳ್ಳೋಕೆ ಚುನಾವಣಾ ಆಯೋಗವನ್ನ ಈಗ ಬಳಸ್ತಾ ಇದ್ದಾರೆ ಅನ್ನೋದು ನಾವು ಗಮನಿಸಬೇಕಾಗಿರೋದು. ಇದು ಮುಖ್ಯವಾದ ಸಾರಾಂಶ ಇದರಲ್ಲಿ. ಪೌರತ್ವ ತಿದ್ದುಪಡಿ ಕಾಯ್ದೆ ಅವ್ರು ಏನ್ ಮಾಡಿದ್ದು ನಿಮಗೆ ಗೊತ್ತಿದೆ. ಅದು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗಿಂತ ಮೊದಲು ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಗಿಂತ ಹಿಂದೆ ಭಾರತಕ್ಕೆ ಬಂದಿರತಕ್ಕಂಥ ಹಿಂದೂಗಳು, ಕ್ರಿಶ್ಚಿಯನ್ರು, ಸಿಖ್ರು, ಬೌದ್ಧರು, ಜೈನರು ಮತ್ತು ಪಾರ್ಸಿಗಳು, ಈ ಆರು ಮತಧರ್ಮದ ಜನರು ಭಾರತಕ್ಕೆ ಬಂದಿದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಅಕ್ರಮವಾಗಿ ಬಂದಿದ್ರೆ ಅವರಿಗೆ ಆಟೋಮೆಟಿಕ್ ಆಗಿ ಪೌರತ್ವನ ಸಿಟಿಸನ್ಶಿಪ್ ಕೊಡಬಹುದು ಅನ್ನುವಂಥ ಒಂದು ತಿದ್ದುಪಡಿಯನ್ನ ಮಾಡಿದ್ದಾರೆ ಇವರು. ಅದು ಜಾರಿಗೆ ಬಂದಿಲ್ಲ ಇನ್ನು ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ಅರೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅದರೊಳಗಡೆಯಲ್ಲಿ ಮುಸ್ಲಿಮರನ್ನ ಬಿಟ್ಟಿದ್ದಾರೆ. ನೀವು ಇದನ್ನು ಗಮನಿಸಬೇಕು. ಮುಸ್ಲಿಮರನ್ನ ಹೊರತುಪಡಿಸಿ ಉಳಿದ ಆರು ಸಮುದಾಯಗಳವರಿಗೆ ಪೌರತ್ವ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಪಾಯಕಾರಿ ಸಂಗತಿ ಇರೋದು ಇದ್ರೊಳಗಡೆನೆ. ಯಾಕೆ? ಭಾರತದಲ್ಲಿರ್ತಕ್ಕಂಥ ಪೌರತ್ವವನ್ನು ಪಡಿಲಿಕ್ಕಿರ್ತಕ್ಕಂಥ ದಾರಿಗಳು ಐದು ದಾರಿಗಳಿದಾವೆ. ಆ ಐದು ದಾರಿಗಳಲ್ಲಿ ಮಾನದಂಡ ಏನು? ಮತಧರ್ಮ ಮಾನದಂಡ ಅಲ್ಲ ಪೌರತ್ವ ಪಡ್ಕೊಳ್ಳೋಕೆ ಭಾರತದಲ್ಲಿ. ಜಾತಿ ಆಧಾರ ಅಲ್ಲ, ಧರ್ಮ ಆಧಾರ ಅಲ್ಲ, ಭಾಷೆ ಆಧಾರ ಅಲ್ಲ, ಲಿಂಗ ಆಧಾರ ಅಲ್ಲ. ಹೀಗಾಗಿ ಲಿಂಗ ತಾರತಮ್ಯವಿಲ್ಲದ, ಭಾಷೆಯ ತಾರತಮ್ಯವಿಲ್ಲದ, ಮತಧರ್ಮದ ತಾರತಮ್ಯವಿಲ್ಲದ ಆಧಾರದ ಒಳಗಡೆಯಲ್ಲಿ ಭಾರತದಲ್ಲಿ ಪೌರತ್ವ ಸಿಕ್ಕುತ್ತೆ. ಭಾರತದ ಪೌರತ್ವವನ್ನು ಪಡ್ಕೊಳ್ಳೋಕೆ ಇಂಥ ಧರ್ಮದವರಾಗಬೇಕು ಅಂತಿಲ್ಲ, ಇಂಥ ಜಾತಿಯವರಾಗಬೇಕಂತಿಲ್ಲ, ಇಂಥ ಭಾಷೆಯವರಾಗಬೇಕು ಅಂತಿಲ್ಲ, ಗಂಡು ಹೆಣ್ಣು ಅನ್ನೋ ಪ್ರತ್ಯೇಕತೆ ಇಲ್ಲ ಅದಕ್ಕೆ. ಆದ್ರೆ ಬಿಜೆಪಿಯವರು ತಂದಂತ ಈ ಪೌರತ್ವ ತಿದ್ದುಪಡಿ ಕಾಯ್ದೆ ಏನಿದೆ ಅದು ಸ್ಪಷ್ಟವಾಗಿ ಪೌರತ್ವಕ್ಕೆ ಮತಧರ್ಮವನ್ನು, ರಿಲಿಜನ್ ಅನ್ನ ಒಂದು ಟ್ಯಾಗ್ ಮಾಡಿದೆ. ರಿಲಿಜನ್ ಆಧಾರದ ಒಳಗಡೆಯಲ್ಲಿ ಪೌರತ್ವವನ್ನು ಪಡ್ಕೊಳ್ಳೋದಕ್ಕೆ ದಾರಿ ಮಾಡಿಕೊಟ್ಟಿದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ ಅನ್ನುವಂಥದ್ದು. ಹಾಗಾಗಿ ಅದು ಸಾಧಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂಥ ಪ್ರಶ್ನೆ ಇರುವಾಗ ಅವರೀಗ ಚುನಾವಣಾ ಆಯೋಗದ ಮುಖಾಂತರ ಎಸ್ ಐ ಆರ್ ಅನ್ನುವಂಥ ಹೆಸರಿನಲ್ಲಿ ನೀವು ಪೌರತ್ವದ ದಾಖಲೆಗಳನ್ನು ಕೊಡಬೇಕು ಅಂತ ಹೇಳೋದ್ರ ಮುಖಾಂತರವಾಗಿ ಎನ್ ಆರ್ ಸಿ ಮುಖಾಂತರ ಏನ್ ಮಾಡಬೇಕು ಅಂತ ಅವ್ರು ಹೊರಟಿದ್ರು. ಈಗ ಚುನಾವಣಾ ಆಯೋಗದ ಮುಖಾಂತರ ಎಸ್ ಐ ಆರ್ ಹೆಸರಿನಲ್ಲಿ ಅವರು ನೀವು ಭಾರತದ ಪೌರರ ಹೌದಾ ಅಲ್ವಾ ಅಂತೇಳಿ ನಾವೇ ನಿರೂಪಿಸ್ಕೋಬೇಕು ಅನ್ನುವಂಥ ಒತ್ತಡವನ್ನು ನಮ್ಮೇಲೇನೆ ಹಾಕಿ, ಹೊಣೆಗಾರಿಕೆಯನ್ನು ಹಾಕಿ ಸಾಧಿಸ್ಲಿಕ್ಕೆ ಹೊರಟಿದ್ದಾರೆ. ಇದು ಟಾರ್ಗೆಟ್ ಮಾಡಿ ಒಂದು ಮತಧರ್ಮೀಯರನ್ನ, ಕೆಲ ಸಮುದಾಯಗಳನ್ನ, ಬುಡಕಟ್ಟು ಆದಿವಾಸಿ ಮತ್ತು ದಲಿತರಿರ್ತಕ್ಕಂಥ ಬಹಳ ದೊಡ್ಡ ಸಂಖ್ಯೆಯ ಜನರನ್ನ ಅಲ್ಲಿಂದ ಮತದಾರರ ಪಟ್ಟಿಯಿಂದ ಶಾಶ್ವತವಾಗಿ ಹೊರತೆಗಿಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರಯತ್ನವಾಗಿ ಈ ಎಸ್ ಐ ಆರ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗಿದೆ. ಆದ್ರಿಂದಾಗಿ ಇದು ಬಹಳ ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ಸಂಗತಿ ಎಸ್ ಐ ಆರ್ ಅನ್ನುವಂಥದ್ದು. ಇದು ಬಿಜೆಪಿಯ ಆರ್ ಎಸ್ ಎಸ್ ನ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಏನಿದೆ, ನೂರು ವರ್ಷಗಳಲ್ಲಿ ಹಿಂದೂ ರಾಷ್ಟ್ರವನ್ನ ನಾವು ಜಾರಿ ಮಾಡಬೇಕು ಅಂತೇಳಿ ಅವ್ರು ಏನು ಘೋಷಣೆ ಮಾಡ್ಕೊಂಡಿದ್ರು, ಮಾಡಕ್ ಆಗಿಲ್ಲ ಅವರಿಗೆ. ಆದ್ರೆ ಹಿಂದೂ ರಾಷ್ಟ್ರ ಅಂತೇಳಿ ಬಹಿರಂಗವಾಗಿ ಕಾನೂನುಬದ್ಧವಾಗಿ ಘೋಷಣೆ ಮಾಡ್ಕೊಳಕ್ ಆಗದೆ ಇದ್ರೆ ಏನಂತೆ, ಆದ್ರೆ ಸಂವಿಧಾನದ ಒಳಗಡೆ ಚೌಕಟ್ಟಿನ ಒಳಗಡೆನೆ ಹಿಂದೂ ರಾಷ್ಟ್ರವನ್ನ ಮಾಡ್ಲಿಕ್ಕೆ ಇರ್ತಕ್ಕಂಥ ಎಲ್ಲ ಬದಲಾವಣೆಗಳನ್ನ ಪಿತೂರಿಗಳ ಮುಖಾಂತರನೇ ಮಾಡ್ಲಿಕ್ಕೆ ಬೇಕಾದಂತ ಕೆಲಸಗಳನ್ನ ಇವತ್ತು ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಚುನಾವಣಾ ಆಯೋಗವನ್ನ ಅದಕ್ಕಾಗಿ ಪೂರ್ಣವಾಗಿ ಬಳಸ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು. ಚುನಾವಣಾ ಆಯೋಗದ ಪರಿಸ್ಥಿತಿ ಹೆಂಗಿದೆ ಆ ವಿವರಗಳೆಲ್ಲ ನಿಮಗೆ ಗೊತ್ತಿದೆ, ನಾನು ಅದಕ್ಕೆ ಹೋಗಲ್ಲ. ಪೂರ್ಣವಾಗಿ ಚುನಾವಣಾ ಆಯೋಗವನ್ನ ತನ್ನ ತೆಕ್ಕೆಗೆ ತಗೊಂಡಿದೆ ಮತ್ತು ಚುನಾವಣಾ ಆಯೋಗದ ಆ ಸ್ವತಂತ್ರತೆ ಏನಿತ್ತು, ಒಂದು ಇಂಡಿಪೆಂಡೆಂಟ್ ಆದಂತ ಒಂದು ಆ ಹೊಣೆಗಾರಿಕೆ ಏನಿತ್ತು ಚುನಾವಣಾ ಆಯೋಗಕ್ಕೆ, ಅದನ್ನು ಪೂರ್ತಿಯಾಗಿ ನಾಶ ಮಾಡಲಾಗಿದೆ. ಅದನ್ನು ನಾವು ಗಮನಿಸಬೇಕು. ಈಗ ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರನ್ನ ಆ ಕಮಿಟಿಯಿಂದ ತೆಗೆದುಹಾಕಿರೋದು, ಅದಕ್ಕಾಗಿ ಕಾನೂನು ತಿದ್ದುಪಡಿ ಮಾಡಿರೋದು, ಇವೆಲ್ಲವೂ ಕೂಡ ನಿಮಗೆ ಗೊತ್ತಿರೋ ವಿಚಾರಗಳು. ಆ ಹಿನ್ನೆಲೆ ಒಳಗಡೆಯಲ್ಲಿ ಚುನಾವಣಾ ಆಯೋಗವನ್ನ ಪೂರ್ತಿಯಾಗಿ ಬಿಜೆಪಿಯ ಕೈಗೊಂಬೆಯಾಗಿ ಮಾಡಿಕೊಂಡು ಆರ್ ಎಸ್ ಎಸ್ ನ ಹಿಂದೂ ರಾಷ್ಟ್ರದ ಉದ್ದೇಶವನ್ನ ಸಾಧನೆ ಮಾಡಲಿಕ್ಕೆ ಚುನಾವಣಾ ಆಯೋಗ ಎಸ್ ಐ ಆರ್ ಮುಖಾಂತರ ನಿರ್ದಿಷ್ಟವಾಗಿ ಟಾರ್ಗೆಟ್ ಮಾಡಿ ಕೆಲವು ಸಮುದಾಯಗಳನ್ನ ಆಚೆ ಇಡೋದ್ರ ಮುಖಾಂತರವಾಗಿ ಚುನಾವಣೆಗಳನ್ನು ಗೆಲ್ಲೋದಕ್ಕೆ ಅದನ್ನು ಸಾಧನವಾಗಿ ಮಾಡಿಕೊಂಡು ನಿರ್ದಿಷ್ಟ ಸಮುದಾಯಗಳನ್ನ ಮತದಾರರ ಪಟ್ಟಿಯಿಂದ ಶಾಶ್ವತವಾಗಿ ಹೊರಗಡೆ ಇಟ್ಟು ಇದನ್ನು ಸಾಧಿಸಬೇಕು ಅಂತೇಳಿ ಹೊರಟಿದೆ. ಹೀಗಾಗಿ ಅತ್ಯಂತ ವಿಭಜನಕಾರಿಯಾಗಿರ್ತಕ್ಕಂಥ ಮತ್ತು ಜನವಿರೋಧಿಯಾಗಿರ್ತಕ್ಕಂಥ, ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಎಸ್ ಐ ಆರ್ ಈಗ ಚಲಾವಣೆಯಲ್ಲಿ ಅವ್ರು ತರಲಿಕ್ಕೆ ಹೊರಟಿದ್ದಾರೆ. ನಾವೆಲ್ಲರೂ ಈಗ ಗಮನಿಸಬೇಕಾಗಿರೋದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆಯವರು ಈ ರೀತಿ ವಿಚಾರಗೋಷ್ಠಿಗಳನ್ನ, ಸಂವಾದಗಳನ್ನೆಲ್ಲ ನಡೆಸ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವೆಲ್ಲ ನಡೀತಿದ್ದಾವೆ. ಆದ್ರೆ ಇದಕ್ಕೊಂದು ವಿಶಾಲತೆಯ ವ್ಯಾಪ್ತಿಯನ್ನ ನಾವು ತರಲಿಕ್ಕೆ ಸಾಧ್ಯ ಆಗಬೇಕು. ಎಲ್ಲ ಪ್ರಜಾಪ್ರಭುತ್ವ ಪ್ರೇಮಿ ಶಕ್ತಿಗಳು, ಪಕ್ಷಗಳು, ಸಂಘಟನೆಗಳು ಎಲ್ಲರೂ ಒಟ್ಟುಗೂಡುವಂತ ಅಗತ್ಯ ಇದರಲ್ಲಿದೆ. ಈ ವಿಚಾರವನ್ನ ಜನರ ಮಧ್ಯದಲ್ಲಿ ಸರಿಯಾಗಿ ತಿಳುವಳಿಕೆ ಕೊಡುವಂತ ಕೆಲಸವನ್ನ ಮಾಡಬೇಕಾಗಿ ಬರ್ತದೆ. ಈಗ ಕೇರಳ, ತಮಿಳುನಾಡು ಇಂಥ ಚುನಾವಣೆ ನಡೆಯುವಂಥ ರಾಜ್ಯಗಳಲ್ಲಿ ಅವ್ರಿಗೆ ಸಮಸ್ಯೆ ಬಂದಿದೆ. ಎಸ್ ಐ ಆರ್ ಮಾಡೋದಕ್ಕೆ ಅಧಿಕಾರ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ ಮತ್ತು ಚುನಾವಣಾ ಆಯೋಗ ಹೇಳಿದ ಮೇಲೆ ಇವರು ಮಾಡದೇ ಇರೋಕ್ಕಾಗಲ್ಲ. ಆಗ ಬರೋ ಪ್ರಶ್ನೆ ಏನು?
ನಾವು ವಿರೋಧ ಮಾಡ್ತೀವಿ, ಯಾರು ಮತದಾನಕ್ಕೆ ಮತದಾರರ ಪಟ್ಟಿಗೆ ಸೇರ್ಕೋಬೇಡ್ರಿ ಅಂತ ಹೇಳೋಕ್ಕೂ ಆಗಲ್ಲ, ಇದೊಂದು ದೊಡ್ಡ ಸಮಸ್ಯೆ ಬರ್ತದೆ. ಸೊ ಈ ಪ್ರಾಯೋಗಿಕವಾದಂಥ ಅಂಶಗಳನ್ನ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡು ಜನರಲ್ಲಿ ಜಾಗೃತಿ ಮೂಡಿಸೋದು, ಬಿಜೆಪಿಯ ಈ ಹುನ್ನಾರಗಳನ್ನ ಬಯಲುಗೊಳಿಸೋದು ಮತ್ತು ಎಲ್ಲರೂ ಮತದಾರರ ಪಟ್ಟಿಯಲ್ಲಿ ಒಳಗೊಳ್ಳೋ ರೀತಿಯಲ್ಲಿ ಒಂದು ನಿಜಕ್ಕೂ ಇನ್ಕ್ಲೂಸಿವ್ ಆದಂತಹ ಒಂದು ಮತದಾರರ ಪಟ್ಟಿಯಾಗಿ ಅದು ಮಾರ್ಪಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಕೆಲಸ ಮಾಡೋದು ಅಗತ್ಯ ಇದೆ. ಬಿ ಚುನಾವಣಾ ಆಯೋಗದ ಈ ಪ್ರಯತ್ನಗಳನ್ನ, ಅದರ ಉದ್ದೇಶವನ್ನ ಹೆಚ್ಚು ಬಹಿರಂಗಗೊಳಿಸ್ತಕ್ಕಂಥ, ಬಯಲುಗೊಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ.